ನಾಡಪ್ರಭು ಕೆಂಪೇಗೌಡರ ಕಟ್ಟಿದಂಥ ನಾಡಲ್ಲಿ ನಾವೆಲ್ಲ ಸಹ ಬಂದು ಬದುಕನ್ನು ಕಟ್ಕೊಂಡಿದ್ದೀವಿ. ಈ ಊರಿನ ಹಿರಿಯರಾದಂಥ ಅಂದಾನಪ್ಪನವರು, ಮುನ್ಗಂಗಪ್ಪನವರು, ಲಕ್ಷ್ಮೀಕಾಂತ್ ರೆಡ್ಡಿಯವರ ಜೊತೆಗೆ ನಾವೆಲ್ಲ ಏನು ಬಂದು ಇಲ್ಲಿ ನೆಲೆಯನ್ನು ಕಂಡುಕೊಂಡಿದ್ದೀವಿ. ಎಲ್ಲರ ಒಂದು ಸಹಕಾರ ಪಡೆದು ಬಹಳ ದೊಡ್ಡ ಮಟ್ಟದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಮಾಡೋ ಜೊತೆಗೆ ಕೆಂಪೇಗೌಡರ ಧ್ಯೇಯೋದ್ದೇಶಗಳನ್ನು ಯುವ ಜನತೆಗೆ ತಿಳಿಸಬೇಕು ಅಂತೇಳಿ ನಾವೆಲ್ಲ ಸಮಿತಿಯ ಸಾಕಷ್ಟು ಸಭೆಗಳನ್ನು ಮಾಡಿಕೊಂಡು ಈಗಾಗಲೇ ನಮಗೊಂದು ಎಪ್ಪತ್ತೈದು ಲಕ್ಷಕ್ಕೂ ಹೆಚ್ಚಿಗೆ ಕಲೆಕ್ಷನ್ ಆಗಿದೆ ನಾಲ್ಕೈದು ದಿವಸದಲ್ಲಿ. ಹಾಗೆ ಇನ್ನೂ ಒಂದು ಎಪ್ಪತ್ತೈದು ಲಕ್ಷಷ್ಟು ಹಣ ಬರ್ತಕ್ಕಂಥ ಭರವಸೆಯನ್ನು ಸಹ ಈ ಒಂದು ನಾಲ್ಕೈದು ದಿವಸದಲ್ಲಿ ಸಿಕ್ಕಿದೆ. ಏಕೆಂದ್ರೆ ಒಂದು ಬದ್ಧತೆ ಇದೆ, ಆ ಪಾರದರ್ಶಕತೆ ಇದೆ. ಸುದೇಗೌಡರು ಇರ್ಬೋದು, ಅವ್ರ ಸಮಿತಿಯ ಅವ್ರ ನಾಯಕತ್ವದಲ್ಲಿ ಹೋಗ್ತಕ್ಕಂಥ ಎಲ್ಲ ಸದಸ್ಯರ ಮೇಲೆ ಇಲ್ಲಿನ ಜನರಿಗೆ, ಬಂಧುಗಳಿಗೆ ಜಾತ್ಯತೀತವಾಗಿ ಇರ್ತಕ್ಕಂಥ ನಂಬಿಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಆಗ್ಲಿಕ್ಕೆ ಕಾರಣ ಆಗ್ತದೆ. ಒಂದೇನಂದ್ರೆ ಸುಮಾರು ಐನೂರ ಐವತ್ತು ವರ್ಷಗಳ ಹಿಂದೆ ಕೆಂಪೇಗೌಡರು ಬೆಂಗಳೂರು ಹೇಗಿರಬೇಕು ಅಂತ ಕನ್ಸ್ಕೊಂಡಿದ್ರು. ಬಟ್ ಇವತ್ತು ಆ ತರ ಸಾಗ್ತಾ ಇಲ್ಲ. ಕೆರೆ ಕಟ್ಟೆಗಳನ್ನ ಹಾಗೆ ಉಳಿಸಿ ಡೆವಲಪ್ ಮಾಡೋಂಥ ಕೆಲಸವನ್ನು ಮಾಡಿದ್ರು ಕೆಂಪೇಗೌಡರು. ಇವತ್ತು ನಮ್ಮ ರಾಜಕೀಯ ನಾಯಕರು ಮಾಡಬೇಕಾಗಿದೆ. ಇವತ್ತು ನಾವು ಮಾರುಕಟ್ಟೆಗಳನ್ನು ನೋಡ್ತೀವಿ, ಚಿಕ್ಕಪೇಟೆ, ದೊಡ್ಡಪೇಟೆ, ನಗರಪೇಟೆ, ಸುಲ್ತಾನ್ಪೇಟೆ, ತಿಗಳರಪೇಟೆ, ರಾಗಿಪೇಟೆ, ಪ್ರತಿ ಒಂದು ಸಮುದಾಯವನ್ನ ಗುರುತಿಸಿ ಜಾತ್ಯತೀತವಾಗಿ ಅವ್ರಿಗೆ ಬದುಕು ಕಟ್ಕೊಡ್ತಕ್ಕಂಥ ಕೆಲಸವನ್ನೇನು ಕೆಂಪೇಗೌಡರು ಮಾಡಿದ್ರು. ಇವತ್ತು ನಮ್ಮ ಸಮಿತಿಯು ಸಹ ನಾವು ಸಮಾನ ಮನಸ್ಕರು ಸೇರಿದೀವಿ. ಎಲ್ಲ ಪಕ್ಷದ ಮುಖಂಡರು, ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಇರ್ತಕ್ಕಂಥವ್ರು, ಸಮಾಜ ಸೇವಕರು, ಎಲ್ಲ ರೀತಿಯ ಗಣ್ಯರನ್ನ ಈ ಒಂದು ಸಮಿತಿಗೆ ಸೇರಿಸಿಕೊಂಡು ಮುಂದಿನ ದಿನದಲ್ಲಿ ಭಾಗದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಸಹಾಯ ಮಾಡ್ತಕ್ಕಂಥದ್ದು, ಹಾಸ್ಪಿಟ್ಲು ಇನ್ನೊಂದು ಸಮಸ್ಯೆಗಳು ಬಂದ್ರೆ ಸಹಾಯ ಮಾಡ್ತಕ್ಕಂಥದ್ದು, ಯಾರ ಮೇಲಾದ್ರೂ ಅನ್ಯಾಯವಾದಂಥ ದೌರ್ಜನ್ಯಗಳ ನಡೆದ್ರೆ ಅವ್ರ ಪರವಾಗಿ ನಿಲ್ತಕ್ಕಂಥದ್ದು, ಸಮಾಜದ ಒಳಕನ್ನ ತೊಳಿತಕ್ಕಂಥದ್ದು, ಸಮಾಜಕ್ಕೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದು, ಹೀಗೆ ಸಾಕಾಗಷ್ಟು ಜನರ ಕಣ್ಣೀರನ್ನ ಒರೆಸಲಿಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಈ ಸಮಿತಿಯಲ್ಲಿ ಅದನ್ನೆಲ್ಲವನ್ನು ಮಾಡಬೇಕು ಅಂತೇಳಿ ಎಲ್ಲ ಸಮಿತಿಯ ಸದಸ್ಯರು ಬಲಿಷ್ಠವಾಗಿರುವಂತವ್ರು. ಯಾರು ಸಮಿತಿಯಿಂದ ನಮ್ಗೆ ಒಂದ್ ನಾಲ್ಕು ಲಕ್ಷ ಬೇಡಪ್ಪ ಬೇಕು, ಅದರಿಂದ ಏನು ಉಳಿಸ್ಕೊಳ್ಳೋಣಂತಲ್ಲ, ನಲವತ್ತು ಲಕ್ಷ ಬೇಕಾದ್ರೂ ನಾವು ಹಾಕ್ತೀವೇನಂತ ಶಕ್ತಿ ಇರೋಂಥವ್ರು ಇದೀವಿ. ಆಮೇಲೆ ಸಮಾಜದ ಬಗ್ಗೆ ಕಾಳಜಿ ಇರುವಂತವ್ರು ಈ ಸಮಿತಿಯಲ್ಲಿ ಇದೀವಿ. ಸೊ ಹಂಗಾಗಿ ಈ ಸಮಿತಿಯನ್ನ ನಾವು ಬೆಂಗಳೂರು ಈ ಭಾಗದಲ್ಲಿ ದೊಡ್ಡ ಮಟ್ಟಕ್ಕೆ ಮಾಡೋ ಜೊತೆಗೆ ಸಮಾಜಕ್ಕೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಕೆಂಪೇಗೌಡರ ಧ್ಯೇಯೋದ್ದೇಶಗಳೇನಿತ್ತು ಅದು ಸಮಾಜಕ್ಕೆ ಮುಟ್ಟೋ ನಿಟ್ಟಿನಲ್ಲಿ ನಾಡಪ್ರಭುವನ್ನ ವಿಚಾರಧಾರೆಗಳನ್ನ ಯುವಕರಿಗೆ ತಲುಪ ತಲುಪೋ ನಿಟ್ಟಿನಲ್ಲಿ ಈ ಸಮಿತಿ ಕೆಲಸ ಮಾಡುತ್ತೆ. ಹಾಗಾಗಿ ಏನಿವತ್ತು ನಮ್ಮೆಲ್ಲ ಗೆಳೆಯರು ನಾವು ಏನ್ ಸಮಿತಿಯನ್ನ ಕಟ್ಟಿದೀವಿ, ಇವತ್ತು ಪೂಜೆಯನ್ನು ಮಾಡಿದೀವಿ. ಕಷ್ಟ ಸುಖ ನೋವುಗಳು ಬರ್ಬೋದು, ಎಲ್ಲವನ್ನು ನಮ್ಮಲ್ಲೇ ಇಟ್ಟು ಸಮಾಜಕ್ಕೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಹೋಗೋಣ. ಆ ಶಕ್ತಿಯನ್ನ ತಾಯಿ ರಾಜರಾಜೇಶ್ವರಿ, ನಾಡಪ್ರಭು ಕೆಂಪೇಗೌಡರು, ಪರಮ ಪೂಜ್ಯ ಜಗದ್ಗುರುಗಳು ಬಾಲಗಂಗಾಧರ ಸ್ವಾಮೀಜಿಯವರು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.